May ಹನ್ನೊಂದನೇ ತಾರೀಕು ರವಿವಾರ ನರಸಿಂಹ ಜಯಂತಿ ತನ್ನಿಮಿತ್ತಕವಾಗಿ ಮನ್ಯುಸೂಕ್ತ ಸಹಿತವಾದಂತಹ ಮಹಾಸುದರ್ಶನ ಯಜ್ಞ, ಮಾಟ, ಮಾಯ, ಯಂತ್ರ, ಮಂತ್ರ, ತಂತ್ರ ಎಲ್ಲ ರೀತಿಯಾದಂತಹ ದೃಷ್ಟಿದೋಷಗಳ ಪರಿಹಾರ, ಎಲ್ಲ ಶತ್ರುಗಳ ನಾಶ, ಶತ್ರುಗಳ ಮೇಲೆ ದಿಗ್ವಿಜಯ, ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳಿಗೂ ಉತ್ತರ, ಮನೆಯಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಹೊಡೆದೋಡಿಸ್ಲಿಕ್ಕೋಸ್ಕರವಾಗಿ ಬರುವ ಮೇ ಹನ್ನೊಂದನೇ ತಾರೀಕು ರವಿವಾರದ ದಿವಸ ಪರಿವಾರ ಲಕ್ಷ್ಮೀ ನರಸಿಂಹದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗ ಸೂಕ್ತ ಸಹಿತವಾದಂತಹ ಲಕ್ಷ್ಮೀ ನರಸಿಂಹದೇವರ ಪ್ರೀತ್ಯರ್ಥವಾಗಿ ಮಹಾಸುದರ್ಶನ ಯಾಗವನ್ನ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಕೂಡ ತಪ್ಪದೆ ಈ ಪೂಜೆ ಪುನಸ್ಕಾರಗಳಲ್ಲಿ ಪಾಲ್ಗೊಂಡು ನಿಮ್ಮ ಎಲ್ಲ ರೀತಿಯಾದಂತಹ ಸಮಸ್ಯೆಗಳಿಗೆ ಉತ್ತರವನ್ನ ಪಡೆದುಕೊಳ್ಳಿ. ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ ಈ ಎಲ್ಲ ಕ್ಷೇತ್ರಗಳಲ್ಲಿ ನಿರಂತರವಾದಂತಹ ಅಭಿವೃದ್ಧಿಗೋಸ್ಕರವಾಗಿ ಸುದರ್ಶನ ಯಂತ್ರವನ್ನು ಕೂಡ ನರಸಿಂಹ ಜಯಂತಿಯ ದಿವಸ ಕೊಡಲಾಗುವುದು. ತಪ್ಪದೆ ತಾವೆಲ್ಲರೂ ಕೂಡ ಪರಿವಾರ ಲಕ್ಷ್ಮೀ ನರಸಿಂಹದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿಗೆ ಬಂದು ಆ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹವನ್ನ ಪಡೆದುಕೊಳ್ಳಿ. ಬರುವ ಮೇ ಹನ್ನೊಂದನೇ ತಾರೀಕು ರವಿವಾರ ನೆನಪಾರ್ಬೇಡ್ರಿ, ಲಕ್ಷ್ಮೀ ನರಸಿಂಹದೇವರ ದರ್ಶನ ಮಾಡಿಕೊಳ್ಳ್ರಿ. ನಿಮ್ಮ ಎಲ್ಲ ವಿಘ್ನಗಳಿಗೆ ಶಾಶ್ವತವಾದಂತಹ ಪರಿಹಾರವನ್ನ ಪಡೆದುಕೊಳ್ಳಿ. ಪರಿವಾರ ಲಕ್ಷ್ಮೀ ನರಸಿಂಹಾಯ ನಮಃ.